ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವರಮಹಾಲಕ್ಷ್ಮಿ ಪೂಜೆಗೆ ವಿಧ ವಿಧವಾದ ಬಗೆಯ ಮಾಡುವ ಖಾದ್ಯಗಳಲ್ಲಿ ಒಂದು ನೈವೇದ್ಯವನ್ನು ಮಾಡುವ ರವೆ ಲ ರವೆ ಲಡ್ಡು. ಹಾಗೆ ತುಂಬ ಈಸಿಯಾಗಿ ಮಾಡ್ಬೋದು ಮತ್ತು ಪಾಕ ಏನು ಬೇಡ, ಪಾಕ ಇಲ್ಲದೆ ನಾವು ಮಾಡು ಮಾಡ್ಬೋದು ಅಂತಹ ರವೆ ಉಂಡೆಯನ್ನು ಮಾಡುವ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ಈಗ ನೋಡಿ, ನಾವು ಹೇಗೆ ರವೆ ಲಡ್ಡು ಮಾಡುವುದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸೊ ಈಗ ನೀವು ಅದು ದೊಡ್ಡ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಮಾಡುವಂತಹ ಐಟಮ್ಸ್ಗಳನ್ನೆಲ್ಲ ತೆಗೆದು ಮಾಡ್ಬೋದು. ವರ ವರಮಹಾಲಕ್ಷ್ಮಿ ಪೂಜೆಗೆ ನಾವಿದನ್ನು ಈ ಈ ಲಡ್ಡನ್ನು ನೀವು ಮಾಡ್ಬೋದು. ತುಂಬ ಟೇಸ್ಟಿ ಆಗ್ತದೆ, ಹಾಗೆ ತುಂಬ ಸುಲಭ ಸಹ ಆಗ್ತದೆ. ಈಗ ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಈಗೊಂದು ಬಾಣಲೆಯನ್ನು ಇಡಬೇಕು. ಈಗ ಬಾಣಲೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ನಾವೀಗ ತುಪ್ಪ ಹಾಕಬೇಕು. ಈಗ ಸ್ವಲ್ಪ ಬಾಣಲೆ ಸ್ವಲ್ಪ ಬಿಸಿ ಆಗಲಿ, ಆದ ನಂತರ ಅದಕ್ಕೆ ತುಪ್ಪ ಹಾಕುವ. ಸ್ವಲ್ಪ ತುಪ್ಪ ಹಾಕಿಕೊಳ್ಳುವ, ಒಂದು ಎರಡು ಸ್ಪೂನಷ್ಟು ಹಾಕಿಕೊಳ್ಳುವ. ನಾನೊಂದು ಮೂರು ಸ್ಪೂನಷ್ಟು ತುಪ್ಪ ಹಾಕಿದೆ. ಈಗ ತುಪ್ಪ ಕರಗಲಿ. ಬಿಸಿಯಾಗಿದೆ. ಈಗ ನಾವು ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕುವ. ಸ್ವಲ್ಪ ಫ್ರೈ ಆಗಲಿ. ಈಗ ಫ್ರೈ ಆಗುವಾಗ ಈಗ ಈಗ ಗೋಡಂಬಿ ದ್ರಾಕ್ಷಿ ಫ್ರೈ ಆಯಿತು. ಈಗ ನೋಡಿ, ನಾವು ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಸಜ್ಜಿಗೆ ಅಂತ ತಗೊಂಡಿದ್ದೇನೆ. ಈಗ ನೋಡಿ, ಸಜ್ಜಿಗೆ ಇದಕ್ಕೆ ಹಾಕುವ. ಲೋ ಫ್ಲೇಮಲ್ಲಿಡಿ, ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲಿಡಿ. ಇದು ತುಂಬ ಈಸಿಯಾದ ರೆಸಿಪಿ, ಇದು ಮೆಥಡ್. ನೀವು ಸಹ ಹೀಗೆ ಟ್ರೈ ಮಾಡಿ. ಅಂದರೆ ತುಂಬ ಕಷ್ಟ ಏನಿಲ್ಲ, ಪಾಕ ಎಲ್ಲ ಮಾಡೋದೇನು ಬೇಡ, ಜಸ್ಟ್ ಖಾಲಿ ಇದು ಈಸಿಯಾದ ಮೆಥಡ್. ಇದರ ಹೀಗೆ ನೀವು ಟ್ರೈ ಮಾಡಿ, ತುಂಬ ಚೆಂದ ಬರ್ತದೆ ರವೆ ಲಡ್ಡು. ಇದು ಮಹಾ ವರಮಹಾಲಕ್ಷ್ಮಿ ಪೂಜೆ ಹೊತ್ತು ಮಾಡುವಂತಹ ಒಂದು ಬಗೆ ಬಗೆಯ ತಿಂಡಿಗಳಲ್ಲಿ ಇದೊಂದು ಬಗೆಯ ನಮ್ಮದು ತಿಂಡಿ. ನೋಡಿ ನೋಡಿ ಈಗ ತಲ ಹಿಡಿಲಿಕ್ಕೆ ಬಿಡಬಾರ್ದು, ತಲ ಹಿಡಿತದೆ. ಬೇಕಾದರೆ ಸ್ವಲ್ಪ ಒಂದು ಸ್ಪೂನ್ ಪುನಃ ತುಪ್ಪ ಸೇರಿಸುವ. ತುಂಬ ಟೇಸ್ಟಿ ಬರ್ತದೆ. ನೀವು ಸಹ ಈ ಮೆಥಡಲ್ಲಿ ಮಾಡಿ. ಇದು ಈಸಿಯಾದ ರೆಸಿಪಿ ಮತ್ತು ಸುಲಭವಾದ ರೆಸಿಪಿ. ಪಾಕ ಮಾಡಬೇಕಂತೇನಿಲ್ಲ ಏನು ಸಹ. ಇದು ಚಂದ ಫ್ರೈ ಆಗಲಿ. ಈಗ ಇದು ಸಜ್ಜಿಗೆ ಸರಿ ಫ್ರೈ ಆಗಬೇಕು ಸಜ್ಜಿಗೆ.
ಈಗ ನೋಡಿ, ನಾನು ಇದರಲ್ಲಿ ಫುಲ್ಲು ರವೆಯನ್ನು ತಗೊಂಡಿದ್ದೇನೆ. ಈಗ ನಾವು ಇದರ ಅರ್ಧದಷ್ಟು ಸಕ್ಕರೆಯನ್ನು ತಗೊಳ್ಬೇಕು. ಫುಲ್ಲು ರವೆಗೆ ನಾನು ಅರ್ಧದಷ್ಟು ಸಕ್ಕರೆಯನ್ನು ತಗೊಳ್ತಾ ಇದ್ದೇನೆ. ಈ ಸಕ್ಕರೆಯನ್ನು ಹುಡಿ ಮಾಡಿ ತರುವ. ಈಗ ಹುಡಿ ಮಾಡಿ ಅದನ್ನು ಅದಕ್ಕೆ ಮಿಕ್ಸ್ ಮಾಡುವ. ಈಗ ನೋಡಿ, ಈ ಸಕ್ಕರೆ ಹುಡಿಯನ್ನು ನಾವು ಇದಕ್ಕೆ ಹಾಕುವ. ಬೇಕಾದಷ್ಟು ಹಾಕಿ, ನಿಮಗೆ ಸಿಹಿ ಸ್ವಲ್ಪ ಕಡಿಮೆ ಬೇಕಾದರೆ ಸ್ವಲ್ಪ ಕಡಿಮೆ ಹಾಕಿ. ನಾನೀಗ ಸ್ವಲ್ಪ ಕಡಿಮೆ ಮಾಡಿದೆ ಸಿಹಿಯನ್ನು. ಮತ್ತು ಇದಕ್ಕೆ ನಾನೀಗ ಆಲ್ರೆಡಿ ಹಾಗೆ ಪುಡಿ ಮಾಡಿ ಇಟ್ಟಂತಹ ಏಲಕ್ಕಿಯನ್ನು ಸಹ ಈಗ ಹಾಕ್ತೇನೆ. ಈಗ ಇದನ್ನು ಹಾಕಿ ಈಗ ನಾವು ಚೆಂದ ಮಿಕ್ಸ್ ಮಾಡಬೇಕು. ಪುನಃ ಚಂದ ಮಿಕ್ಸ್ ಮಾಡಬೇಕೀಗ. ಹ್ಞೂ ಎಲ್ಲಿ ಸಹ ತಲೆ ಹಿಡಲಿಕ್ಕೆ ಬಿಡಬಾರ್ದು, ಅಂದರೆ ಇದು ಸಕ್ಕರೆ ಹುಡಿ ಅಲ್ಲ ಹಾಗೆ. ಈಗ ನೋಡಿ, ಇಲ್ಲಿ ಇದಾಯಿತು. ಈಗ ಈಗ ಆರಿಸಿ ತಣಿಸಿಟ್ಟಂತಹ ಹಾಲುಂಟು, ನಾನು ಒಂದೆರಡು ಗ್ಲಾಸನ್ನು ಇದಕ್ಕೆ ಹಾಕಬೇಕು. ಆರಿಸಿ ತಣಿಸಿಟ್ಟಂತಹ ಹಾಲು. ಈಗ ನಾವು ಉಂಟಲ್ಲ ಇದನ್ನೀಗ ಫುಲ್ ಮಿಕ್ಸ್ ಮಾಡಬೇಕು. ಅಂದರೆ ಇದನ್ನು ತಲ ಹಿಡಿಲಿಕ್ಕೆ ಬಿಡಬಾರ್ದು. ಈಗ ನಾವು ಈಗ ನಾವು ಫುಲ್ ನಾವು ಇದನ್ನು ಫುಲ್ ಇದನ್ನು ಮಿಕ್ಸ್ ಮಾಡಿ ಇದನ್ನು ಚಂದ ಡ್ರೈ ಮಾಡಬೇಕು. ಇದು ನೀರಿದ್ದದ್ದು ಡ್ರೈ ಆಗಬೇಕು. ರವೆ ರವೆ ಮತ್ತು ಹಾಲು ರವೆಯನ್ನು ಹಿಡಿದಿಟ್ಕೊಳ್ಬೇಕು. ಹಾಗೆ ಅಷ್ಟು ನಾವು ಇದು ಡ್ರೈ ಮಾಡಬೇಕು. ಅದಕ್ಕೆ ಮತ್ತೆ ಬೇಕಾದರೆ ಇದ್ದರೆ ಹಾಕಲಿ ಹಾಕಿ ತುಪ್ಪ ಹಾಕ್ಬೋದು, ಸ್ಕಿಪ್ ಮಾಡದೆ ಹಾಕಬೇಕು. ಸ್ವಲ್ಪ ಹಾಲು ಹಾಕಿದಾದ ನಂತರ ಇದು ಸ್ವಲ್ಪ ಡ್ರೈ ಆಗಬೇಕು, ನಮಗೆ ಕಟ್ಟಲಿಕ್ಕೆ ಸರಿ ಆಗಬೇಕು. ಆದ ನಂತರ ಸ್ವಲ್ಪ ತು ಸುಪ್ಪ ತುಪ್ಪ ಸಹ ಹಾಕಬೇಕು. ಈಗ ನಾವು ನೋಡಿ ಐದು ನಿಮಿಷ ತಲ ಬಿಡದೆ ನಾವು ಇದನ್ನು ತಿರುಗಿಸ್ತಲೇ ಇರಬೇಕು. ಯಾಕಂದರೆ ಇದು ತಲ ಹಿಡಿತದೆ, ಅದಕ್ಕೋಸ್ಕರ. ಅಂದರೆ ಈಗ ಡ್ರೈ ಆಗಿರ್ತದೆ, ಮತ್ತು ನಮ್ಮದು ಬಾಣಲೆ ಅದು ನಾನ್ ಸ್ಟವ್ ಆದ್ದರಿಂದ ಅದನ್ನು ನಾವೀಗ ತಲೆ ಬಿಡದೆ ನಾವು ತಿರುಗಿಸ್ತಿರ್ಬೇಕು. ಇದು ನಮಗೆ ಕಟ್ಟುವ ಹದ ಬರಬೇಕು, ಅಷ್ಟರ ತನಕ ನಾವು ತಲೆ ಬಿಡಬಾರ್ದು ಇದನ್ನು. ಒಂದು ಕಣ್ ಈಗ ನೋಡಿ ಇದು ಆಯ್ತು. ಈಗ ಈಗ ನಾವು ಇದನ್ನು ಕಟ್ಟಲಿಕ್ಕೆ ರೆಡಿ ಮಾಡುವ. ಸ್ವಲ್ಪ ಇದು ತಣಿದಾದಂತ ನಾವೀಗ ಕಟ್ ಮಾಡಬೇಕು. ಕಟ್ ಲಡ್ಡನ್ನು ಕಟ್ಟಬೇಕು ನಾವು. ನಾವು ಆ ಸೈ ಯಾವ ಸೈಜ್ ಬೇಕಾದರೂ ಕಟ್ಬೋದು, ದೊಡ್ಡದು ಸೈಜ್ ಸಹ ಕಟ್ಬೋದು, ಚಿಕ್ಕ ಸೈಜ್ ಸಹ ಕಟ್ಬೋದು. ಈಗ ನಾನು ಕೆಲವು ಕಟ್ಟಿ ಸ್ವಲ್ಪ ದೊಡ್ಡ ದೊಡ್ಡದಾಯ್ತು. ಈಗ ನೋಡಿ, ನಾನು ಚಿಕ್ಕ ಚಿಕ್ಕದನ್ನು ಸಹ ಮಾಡಿ ಕಟ್ತೇನೆ.
ಈ ಹದದಲ್ಲಿ ಬಂದರೆ ಸಾಕು ನೋಡಿ ಹೀಗೆ.
ಹಾಗೆ ನೋಡಿ ನಮಗೆ ಎಷ್ಟು ಹಾಗೆ ಎಲ್ಲ ಹಾಗೆ ಎಲ್ಲ ಲಡ್ಡನ್ನು ನಾವು ಕಟ್ಟುವ. ನಿಮಗೆ ಎರಡು ಕೈ ಹೇಗೆ ಯೂಸ್ ಆಗ್ತದೆ ಹಾಗೆ ಉಪಯೋಗಿಸಿ. ಒಂದು ಕೈ ಬೇಕಾದರೆ ಒಂದು ಕೈ, ಎರಡು ಕೈ ಬೇಕಾದರೆ ಎರಡು ಕೈ. ನೋಡಿ, ತುಪ್ಪದಿಂದ ಮಾಡಿದಂತಹ ಲಡ್ಡು. ತುಂಬ ಈಸಿ ಲಡ್ಡು ಕಟ್ಟಲಿಕ್ಕೆ, ಏನೂ ಕಷ್ಟ ಇಲ್ಲ. ಹೀಗೆ ಮಾಡಿ ಹೀಗೆ ಮಾಡಬೇಕು ನಾವು.
ನೋಡಿ, ಒಂದು ಕಪ್ಪಲ್ಲಿ ಎಷ್ಟು ಲಡ್ಡು ಆಗ್ತದೆ ಅಂತ ನೋಡಿ, ನೀವೇ ನೋಡಿ. ಅದು ಸೈಜ್ ಮೆಜರ್ಮೆಂಟ್ ಥರ ಇರಬೇಕು, ಒಂದೇ ಸೈಜಲ್ಲಿ ಬರಬೇಕು ಲಡ್ಡು. ಒಂದು ಇಪ್ಪತ್ತ ನಾಲ್ಕು ಸೈಜಲ್ಲಿ ಬಂದರೆ ಆಗಲಿಕ್ಕಿಲ್ಲ. ಅಂದರೆ ನನಗೆ ಲಡ್ಡು ಕಟ್ಟಿ ಅಭ್ಯಾಸ ಉಂಟು, ಯಾಕೆಂದರೆ ನಮ್ಮದು ಒಂದು ಬೇಕರಿಯಲ್ಲಿ ನಾವು ಮಾರ್ತಿದ್ದೇನೆ ಲಡ್ಡೆಲ್ಲ. ಗೊತ್ತಿಲ್ಲದವರಿಗೂ ಸಹ ಕಲಿಬೋದು, ತುಂಬ ಈಸಿಯಾದ ಮೆಥಡು. ಏನು ಲಡ್ಡು ಕಟ್ಟಲಿಕ್ಕೆ ಏನು ಕಷ್ಟ ಇಲ್ಲ ನೋಡಿ. ನೋ ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಲಡ್ಡು ಹೇಗಾಯಿತು. ರವೆ ಲಡ್ಡು ತುಪ್ಪ ಹಾಕಿ, ಅಂದರೆ ನಾವು ಪಾಕ ಎಲ್ಲ ಏನು ಮಾಡದೆ ಮಾಡಿದಂತಹ ಲಡ್ಡು ತುಂಬ ಟೇಸ್ಟಿಯಾಗಿ ಸಹ ಆಗಿದೆ ನೋಡಿ. ಬೀಜ ದ್ರಾಕ್ಷಿ ನಾವು ಹೇಗೆ ತುಪ್ಪದಲ್ಲಿ ಹುರಿದೆ ಮಾಡಿದೆವು ಅಂತ ನೀವು ಸಹ ನೋಡಿದ್ರಲ್ಲ. ನೀವು ಸಹ ಹೀಗೆ ಟ್ರೈ ಮಾಡಿ, ಏನು ಕಷ್ಟ ಇಲ್ಲ, ಅತಿ ಸುಲಭವಾಗಿ ಮಾಡುವಂತಹ ರೆಸಿಪಿ. ನಿಮಗೆ ಸಹ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನೋಡಿ, ತುಂಬ ಟೇಸ್ಟಿಯಾದ ರೆಸಿಪಿ ಸಹ. ನೋಡಿದ್ರಲ್ಲ, ಇದು ಪಾಕ ಬೇಡ ರವೆ ಉಂಡೆಯನ್ನು ಹೇಗೆ ಮಾಡೋದು ಅಂತ. ಪಾಕ ಬೇಡ, ಸಕ್ಕರೆ ಬೇಡ ಅಂದರೆ ಸಕ್ಕರೆ ಹುಡಿ ಹಾಕಿ ಮಾಡುವಂಥದ್ದು ರವೆ ಉಂಡೆ. ರವೆ ಉಂಡೆ ನೋಡಿದ್ರೆ ತುಂಬ ಈಸಿಯಾದ ಮೆಥಡಲ್ಲಿ ಮಾಡಿದ್ದೇನೆ. ಹೇಗೆ ಮಾಡೋದು ನಿಮಗೆ ನಾನು ತೋರಿಸ್ಕೊಡ್ತೇನೆ ನೋಡಿ. ಈಗ ನೋಡಿ ಹೇಗೆ ಉಂಟಂತ ನೋಡು. ನೋಡಿ ಎಷ್ಟು ರವೆ ಉಂಡಾಗಿದೆ. ಒಂದು ಸಾಧಾರಣ ಒಂದು ಸಾಧಾರಣ ಒಂದು ಇಪ್ಪತ್ತು ರವೆ ರವೆ ಉಂಡಾಗಿದೆ. ಒಂದು ಬೌಲ್ ಕಪ್ಪಲ್ಲಿ ಇಪ್ಪತ್ತು ರವೆ ಉಂಡಾಗಿದೆ ನೋಡಿ, ಇಪ್ಪತ್ತಾಗಿದೆ. ಈಗ ನಾವು ಹೇಗುಂಟಂತೇಳಿ ಟೇಸ್ಟ್ ಮಾಡಿ ನಿಮಗೆ ತೋರಿಸ್ತೇನೆ ಒಂದು. ಹಾಂ, ಪರಿಮಳ ತುಪ್ಪ ಹಾಕಿದ್ದೇನಲ್ಲ ತುಂಬ, ಹಾಗೆ ತುಂಬ ಚಂದ ಟೇಸ್ಟ್ ಉಂಟು ನೋಡಿ. ಎಷ್ಟು ಸಾಫ್ಟಾಗಿ ಉಂಟು ನೋಡಿ, ಎಷ್ಟು ಸಾಫ್ಟಾಗಿ ಉಂಟು. ಒಳ್ಳೆದಾಗಿದೆ, ಚಂದ ಇದೆ. ತುಪ್ಪದ ಫ್ಲೇವರ್ ಸೂಪರ್. ಓಕೆ, ನಾವು ಮುಂದಿನ ಹೊಸ ರೆಸಿಪಿಯನ್ನು ಸಿಗ್ತೇನೆ. ಅಲ್ಲಿವರೆಗೆ ನಿಮಗೆ ಟೇಕ್ ಕೇರ್, ಬಾಯ್. ಮತ್ತು ಯಾರೆಲ್ಲ ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ರೆಸಿಪಿಯನ್ನು ವಿಸಿಟ್ ಮಾಡಿ. ತುಂಬ ಸುಲಭವಾದ method. Okay, take care, bye.